ಕಲರ್ಸ್ ಕನ್ನಡದ ಟಾಪ್ ಧಾರಾವಾಹಿ ಅಂದ್ರೇನೆ ಲಕ್ಷ್ಮೀ ಬಾರಮ್ಮ ಅನ್ನೋ ಮಟ್ಟಿಗೆ ವೀಕ್ಷಕರನ್ನ ಆವರಿಸಿಕೊಂಡಿದೆ. ಪ್ರತಿ ಸಂಚಿಕೆಯಲ್ಲೂ ಹೊಸ ಟ್ವಿಸ್ಟ್ಗಳನ್ನು ನೀಡುತ್ತಿದ್ದಾರೆ ನಿರ್ದೇಶಕರು. ವೈಷ್ಣವ್ ಕೀರ್ತಿ ಪ್ರೀತಿ ವಿಚಾರ ಯಾವಾಗ ಲಕ್ಷ್ಮೀ ಮುಂದೆ ಬಯಲಾಯಿತೋ ಅಲ್ಲಿಂದ ಸೀರಿಯಲ್ ಗ್ರಾಫ್ ನೆಕ್ಸ್ಟ್ ಲೆವೆಲ್ನಲ್ಲಿ ತೆಗೆದುಕೊಂಡು ಹೋಗುತ್ತಿದ್ದಾರೆ ಬರಹಗಾರರು. ಬರವಣಿಗೆಗೆ ತಕ್ಕಹಾಗೆ ಸನ್ನಿವೇಶಗಳನ್ನ ಕಟ್ಟಿಕೊಡ್ತಿದ್ದಾರೆ ನಿರ್ದೇಶಕ ಯಶವಂತ್ ಪಾಂಡೆ. ಅವರ ನಿರ್ದೇಶನದ ಕನ್ನಡತಿ ಸೂಪರ್ ಹಿಟ್. ಸದ್ಯ ಲಕ್ಷ್ಮೀ ಬಾರಮ್ಮ ಸೂಪರ್ ಡೂಪರ್ ಹಿಟ್. ನಟನೆಯಲ್ಲೂ ಲಕ್ಷ್ಮೀ ಬಾರಮ್ಮ ಗೆದ್ದಿದೆ. ಸಹಜ ಅಭಿನಯದ ಮೂಲಕ ಕಲಾವಿದರು ವೀಕ್ಷಕರ ಮನೆ ಮಾತಾಗಿದ್ದಾರೆ. ಇನ್ನು ಈ ಸ್ಟೋರಿಗೆ ಬರೋದಾದ್ರೆ, ಇಲ್ಲಿಯವರೆಗೂ ಸೈಲೆಂಟ್ ಆಗಿದ್ದ ಲಕ್ಷ್ಮೀ ರೆಬಲ್ ಆಗಿದ್ದಾಳೆ. ಅತ್ತೆ ಕಾವೇರಿಯ ಸಂಚುಗಳ ಬೆನ್ನತ್ತಿದ್ದಾಳೆ. ಲಕ್ಷ್ಮೀಯ ಮಿಂಚಿನ ಓಟವನ್ನ ಹತ್ತಿಕ್ಕಲು ಕಾವೇರಿ ಮಾಸ್ಟರ್ ಪ್ಲಾನ್ ಮಾಡಿದ್ದಳು. ಎಲ್ಲರ ಮುಂದೆ ಒಳ್ಳೆವಳ ಥರ ನಾಟಕ ಮಾಡಿ ತಾನೇ ಬಿಲ್ಡಿಂಗ್ನಿಂದ ಜಂಪ್ ಮಾಡಿದ್ದಳು. ಅಲ್ಲಿಗೆ ಲಕ್ಷ್ಮೀ ಬರೋ ಹಾಗೆ ಮಾಡಿ ತನ್ನನ್ನ ತಳ್ಳಿದ್ದು ಲಕ್ಷ್ಮೀನೇ ಅಂತ ಎಲ್ಲರನ್ನೂ ನಂಬಿಸಿದ್ದಳು. ಕಾವೇರಿ ಕುತಂತ್ರಕ್ಕೆ ಲಕ್ಷ್ಮೀ ಮೆಂಟಲ್ ಆಸ್ಪತ್ರೆಯ ಕದ ತಟ್ಟುವಂತಾಯ್ತು. ಇದಿಷ್ಟು ಕಳೆದ ವಾರ ನಡೆದ ಕತೆ. ಹೇಗಾದರೂ ಮಾಡಿ ಲಕ್ಷ್ಮೀ ಮೇಲೆ ಹೇಗೆ ಗೂಬೆ ಕೂರಿಸಬೇಕು ಅಂತ ಟೆರೇಸ್ ಮೇಲಿಂದ ಕಾವೇರಿ ಜಂಪ್ ಮಾಡಿದ್ದಳು. ಆದರೆ ಟೆರೇಸ್ ಮೇಲಿಂದ ಜಂಪ್ ಮಾಡಿದ್ದು ಕಾವೇರಿನ ಅಥವಾ ಬೇರೆಯವರ? ಆ ಸತ್ಯ ಈಗ ಬಯಲಾಗಿದೆ. ಗಂಗಕ್ಕ ಪಾತ್ರ ಮಾಡ್ತಿರೋ ನಟಿ ಹರ್ಷಿತಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋವೊಂದನ್ನು ಹಂಚಿಕೊಂಡಿದ್ದಾರೆ. ಕಾವೇರಿ ಪಾತ್ರದಲ್ಲಿ ಅಭಿನಯಿಸುತ್ತಿರೋ ನಟಿ ಹೆಸರು ಸುಷ್ಮಾ ನಾಣಯ್ಯ. ಈಗಾಗಲೇ ನಟಿಯ ಅಭಿನಯಕ್ಕೆ ವೀಕ್ಷಕರು ಫಿದಾ ಆಗಿದ್ದಾರೆ. ನೆಗೆಟಿವ್, ಪಾಸಿಟಿವ್, ಸೈಕೋ ಎಲ್ಲಾ ತರಹದ ಶೇಡ್ಗಳನ್ನ ಕಾವೇರಿ ಪಾತ್ರದಲ್ಲಿ ತೋರಿಸಿದ್ದಾರೆ. ಆದ್ರೆ ಮುಖ್ಯವಾಗಿ ಬಿಲ್ಡಿಂಗ್ ಮೇಲಿಂದ ಹಾರೋ ದೃಶ್ಯವನ್ನ ಕಾವೇರಿ ಅಂದ್ರೆ ಸುಷ್ಮಾ ಅವರು ಮಾಡಿಲ್ಲ. ಬದಲಿಗೆ ಡ್ಯೂಪ್ ಹಾಕಲಾಗಿದೆ. ಹೌದು, ಸುಷ್ಮಾ ಅವರಿಗೆ ಕೆಲ ಆರೋಗ್ಯ ಸಮಸ್ಯೆಗಳಿವೆ. ಈ ಬಗ್ಗೆ ಅನುಬಂಧ ಅವಾರ್ಡ್ಸ್ನಲ್ಲಿ ಅವರು ಶೇರ್ ಮಾಡ್ಕೊಂಡಿದ್ರು. ಹೀಗಾಗಿ ರಿಸ್ಕ್ ಇರೋ ಸನ್ನಿವೇಶಗಳಲ್ಲಿ ಡ್ಯೂಪ್ ಬಳಸಲಾಗುತ್ತೆ. ಡ್ಯೂಪ್ ಅಂದ್ರೆ ಅವರ ಥರ ಇರೋ ಇನ್ನೊಬ್ಬ ವ್ಯಕ್ತಿ ಆ ದೃಶ್ಯವನ್ನ ಮಾಡ್ತಾರೆ. ಕ್ಯಾಮರಾ ಕೈಚಳಕದಲ್ಲಿ ಪಾತ್ರಧಾರಿಯೇ ಅಭಿನಯಿಸಿದಂತೆ ತೋರಿಸಲಾಗುತ್ತೆ. ಡ್ಯೂಪ್ ಅಂದ್ರೆ ಯಾರು ಅನ್ನೋದರ ಬಗ್ಗೆ ಈಗ ನಿಮಗೆ ಒಂದು ಐಡಿಯಾ ಬಂತು ಅಲ್ವಾ? ಈ ದೃಶ್ಯದ ಶೂಟಿಂಗ್ ಮಧ್ಯಾಹ್ನದಿಂದ ಸಂಜೆವರೆಗೂ ನಡೆದಿದೆ. ಸಾಕಷ್ಟು ಕಷ್ಟಪಟ್ಟು ಈ ಸೀನ್ ಶೂಟಿಂಗ್ ಶೂಟ್ ಮಾಡಲಾಗಿದೆ. ಇದೇ ಪ್ರೋಮೋವನ್ನು ಕಲರ್ಸ್ ಕನ್ನಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿತ್ತು. ಇದೇ ಪ್ರೋಮೋ ನೋಡಿದ ವೀಕ್ಷಕರು ಕೂಡ ಶಾಕ್ ಆಗಿ ಕಾವೇರಿ ಪಾತ್ರದ ಬಗ್ಗೆ ಕಾಮೆಂಟ್ ಸಹ ಮಾಡಿದ್ದರು.